ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಈಸಿಯಾಗಿ ನಾವು ಒಂದು ಡೋರಿಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ ನಾನು. ಇದು ಒಂದಿತ್ತು ಅಂದರೆ ಸಾಕು, ನಾವು ಆರಾಮವಾಗಿ ಒಂದು ಎರಡು ನಿಮಿಷಕ್ಕೆ ನಾವು ಒಂದು ಡೋರಿಯನ್ನು ಮಾಡಿಬಿಡ್ಬೋದು. ಸೊ ಸ್ಟಿಚ್ ಮಾಡೋದೆಲ್ಲ ಸೇರಿ ಒಂದು ಹತ್ತು ನಿಮಿಷದೊಳಗೆ ಒಂದು ಡೋರಿಯನ್ನು ಮಾಡಿ ಮುಗಿಸ್ಬೋದು ನೋಡಿ. ಈ ರೀತಿಯಾಗಿ ತುಂಬ ಒಂದು ಈಸಿಯಾಗಿ ಮಾಡ್ಬೋದು. ಇದೊಂದು ನಾನು ಆನ್ಲೈನಲ್ಲಿ ತರಿಸಿದ್ದೀನಿ ನಾನು ಇದನ್ನ. ಸೊ ಅದಕ್ಕೆ ನಾವು ಲೂಪ್ ಟರ್ನರ್ ಅಂತಾರೆ ಅಥವಾ ಡೋರಿ ಟರ್ನರ್ ಅಂತಾರೆ. ಇದಂತೂ ತುಂಬಾ ಒಂದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು ಡೋರಿಯನ್ನು ಮಾಡೋದಕ್ಕೆ. ಹಾಗೆ ನೋಡಿ, ನಾನು ಒಂದು ಇಂಚಿನ ಅಗಲಕ್ಕೆ ಬಟ್ಟೆಯನ್ನು ಎರಡನ್ನು ಕಟ್ ಮಾಡಿ ತೊಗೊಂಡಿದ್ದೀನಿ ನಾನು. ಫಸ್ಟೆಲ್ಲನೂ ಅಷ್ಟೇ, ನಾನು ಏನು ಮಾಡ್ತಾಯಿದ್ದೆ ಡೋರಿ ಮಾಡೋದಕ್ಕೆ ಅಂದರೆ, ನೋಡಿ ಇದನ್ನ ಉಲ್ಟಾ ಸೈಡನ್ನು ಮಡ್ಸ್ ಮಡ್ಚ್ಕೊಂಡ್ಬಿಟ್ಟು ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ ನಾವು. ಒಂದು ಅಥವಾ ಎರಡನ್ನು ಹಾಕ್ಬೋದು, ಒಂದು ಅಥವಾ ಎರಡು ಸ್ಟಿಚ್ ಹಾಕಿದರೆ ಒಳ್ಳೆಯದು, ಏನು ಬಿಚ್ಚೋದಿಲ್ಲ ಏನಿಲ್ಲ. ಹಾಗಾಗಿಬಿಟ್ಟು ಸೊ ನಾನು ಮೊದಲೆಲ್ಲ ಏನು ಮಾಡ್ತಾಯಿದ್ದೆ ಅಂದರೆ, ಈ ರೀತಿಯೆಲ್ಲ ಹೊಲ್ಕೊಂಡು ಬಟ್ಟೆಯನ್ನು ಸೂಜಿ, ಚಿಕ್ಕದೊಂದು ಸೂಜಿ ಮತ್ತು ಅದಕ್ಕೆ ದಾರವನ್ನು ಪೋಣಿಸ್ಕೊಂಡ್ಬಿಟ್ಟು ಅದಕ್ಕೆ ಗಂಟು ಹಾಕ್ಬಿಟ್ಟು ಟರ್ನ್ ಮಾಡ್ಕೊಳ್ಳೋ ಟರ್ನ್ ಮಾಡ್ಕೊಳ್ತಾ ಇದ್ದೆ ಬಟ್ಟೆಯನ್ನು, ಕ್ಲಾತನ್ನು ನಾನು. ಆವಾಗ ಏನಾಗ್ತಿತ್ತಂದರೆ ಒಂದೊಂದು ಸಾರಿ ಚೆನ್ನಾಗಿ ಬರ್ತಾಯಿತ್ತು, ಒಂದೊಂದು ಸಾರಿ ಅದನ್ನ ನಾವು ಟರ್ನ್ ಮಾಡುವಾಗ ಸೂಜಿಯನ್ನು ಒಳಗಡೆ ನಾವು ಸೇರಿಸುವಾಗ ಎಳೀತಾ ಇದ್ವಿ ನೋಡಿ ನಾವು. ಆವಾಗ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಸೂಜಿ ಸೇರಿಸುವಾಗಲೂ ಅಷ್ಟೇ ಕೆಳಗಡೆ ಮೇಲ್ಗಡೆ ಬರೋದು, ಅದನ್ನೆಲ್ಲ ತೆಕ್ಕೊಂಡು ಭಾಳ ತುಂಬ ನಿಧಾನ ಆಗ್ತಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ಏನಾಗ್ತಿತ್ತು ಅಂದರೆ ಒಂದೊಂದು ಸಾರಿ ಅರ್ಧ ಒಳಗಡೆ ಬಟ್ಟೆ ಏನಾಗುತ್ತೋ ಟರ್ನ್ ಆಗಿರೋದು, ಆವಾಗಲೇ ಏನಾಗೋದು ದಾರ ಕಟ್ಟಾಗಿಬಿಡೋದು. ಎಳೆಯೋ ಇದಕ್ಕೆ ನಾವು ಒಂದೊಂದು ಸಾರಿ ದಾರ ಕಟ್ಟಾಯ್ತಪ್ಪ ಅಂದರೆ ಸೊ ಅದು ವೇಸ್ಟ್ ಆದಾಗೇ ಅದು ಮತ್ತೇನು ಮಾಡೋದಕ್ಕೆ ಬರ್ತಾನೆ ಇರಲಿಲ್ಲ ಅದು. ಆ ಥರ ಆದಾಗ ಮತ್ತು ನಾವು ಬೇರೆ ಬಟ್ಟೆಯನ್ನು ಸ್ಟಿಚ್ ಮಾಡ್ಕೋಬೇಕಾಗಿತ್ತು. ಬಟ್ಟೆ ಇದ್ದರೆ ಪರವಾಗಿಲ್ಲ, ಬಟ್ಟೆ ಇಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೆ ನಾನು ರೆಡಿ ಗೋಲ್ಡ್ ಕಲರ್ ಏನು ಡೋರಿ ಬರ್ತಾಯಿದ್ವೋ ಅದನ್ನೇ ಜಾಸ್ತಿ ನಾನು ಸೊ ಸ್ಟಿಚ್ ಮಾಡ್ತಾಯಿದ್ದೆ. ಈ ರೀತಿ ಈ ರೀತಿ ಎಲ್ಲ ಏನು ಮಾಡೋದು ಅಂದ್ಬಿಟ್ಟು. ಸೊ ನಾನು ಈಗ ನಾನು ಆನ್ಲೈನಲ್ಲಿ ಇದನ್ನ ಡೋರಿ ಟರ್ನರ್ ಅಂತಂದು ಹೇಳ್ಬಿಟ್ಟು ಇದನ್ನ ತರಿಸಿದ್ದೀನಿ. ಇದಂತೂ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಏನು ಅಷ್ಟೇನು ಪ್ರಾಬ್ಲಮ್ ಆಗೋದಿಲ್ಲ ಏನೋದಿಲ್ಲ ನೋಡಿ. ಇದಕ್ಕೆ ಈ ರೀತಿಯಲ್ಲಿ ಒಂದು ಇದನ್ನು ಕೊಟ್ಟಿದ್ದಾರೆ, ಹುಕ್ ಟೈಪ್ ಇದೆ. ಆಮೇಲೆ ಅದು ತುಂಬಾ ಒಂದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು ನೋಡಿ. ಈ ರೀತಿಯಲ್ಲಿ ಕೆಳಭಾಗಕ್ಕೆ ಅದನ್ನ ಮಾಡ್ಕೊಂಡ್ಬಿಟ್ಟು ನಾವು ಬಟ್ಟೆಯ ಒಳಗಡೆ ನಾವು ಸೇರಿಸ್ಕೋಬೇಕಾಗುತ್ತೆ. ತುಂಬ ಈಸಿಯಾಗಿ ಚೆನ್ನಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ನಾವು ತೆಳುವಾಗಿ ಬಟ್ಟೆಯನ್ನು ನಾವು ಡೋರಿಯನ್ನು ಮಾಡೋದಕ್ಕೂ ಇದು ಈಸಿ ಆಗುತ್ತೆ ಅಂತ ಹೇಳ್ಬೋದು ನೋಡಿ. ಈಗ ಬಟ್ಟೆ ಒಳಗಡೆ ನಾನು ಇದನ್ನ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಈ ಲಾಕ್ ಸಿಸ್ಟಮ್ ಕೊಟ್ಟಿದ್ದಾರಲ್ವ, ಅದನ್ನು ಕೆಳಗಡೆ ಏನು ಮಾಡ್ಕೊಂಡಿದ್ವೋ ಅದನ್ನು ನಾವೀಗ ಬಟ್ಟೆ ಒಳಗಡೆ ಸ್ವಲ್ಪ ಬಟ್ಟೆ ಒಳಗಡೆ ಸೇರಿಸ್ಕೊಂಡು ಮೇಲ್ ಮೇಲ್ಗಡೆ ಮಾಡ್ಕೋಬೇಕಾಗುತ್ತೆ ನೋಡಿ. ಲಾಕ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ರೀತಿ ಕೆಳಗಡೆ ಮೇಲ್ಗಡೆ ಬರುತ್ತೆ. ತಡಿ ತೋರಿಸ್ತಿ ತಡೀರಿ ತೋರಿಸ್ತೀನಿ ನಾನು ನೋಡಿ. ಮೇಲ್ಗಡೆ ಬಂದ ಮೇಲೆ ನಾವು ಲಾಕ್ ಥರ ಆಗುತ್ತೆ ಅದು. ಆಮೇಲೆ ನಾವು ಅದನ್ನ ಲೂಪ್ ಅದು ಏನು ಕೆಳಗಡೆ ಒಂದು ಇದ್ರ ಥರ ರಿಂಗ್ ಥರ ಕೊಟ್ಟಿದ್ದಾರಲ್ವ, ಅದ್ರ ಮೂಲಕ ನಾವು ಸೊ ಕೆಳಗಡೆ ಉಲ್ಟಾ ಸೈಡ್ ಕೆಳಗಡೆ ಎಳ್ಕೊಂಡ್ರೆ ಸೊ ಆರಾಮಾಗಿ ಟರ್ನ್ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಅದು ಲಾಕ್ ಆಗಿದೆ. ಈಗ ಈ ಲಾಕ್ ಆದಮೇಲೆ ನಾವು ಬಟ್ಟೆನ ತಿರ್ಸ್ಕೊಂಡು ನಾವು ಸೊ ಕೆಳಗೆ ಒಳಗಡೆ ಅಂದರೆ ಒಳಗಡೆ ಅಂದರೆ ಕೆಳಗಡೆ ಭಾಗಕ್ಕೆ ಎಳ್ಕೊಬೋದು. ಇಲ್ಲ ಅಂದರೆ ಇನ್ನೂ ಈಸಿ ಮೆಥಡ್ ಅಂದರೆ ನಮ್ಮ ಮಿಷನ್ ಇರುತ್ತೆ ನೋಡಿ, ಆ ಮಿಷನ್ನಿನ ಒಂದು ಈ ರೀತಿಯಲ್ಲಿ ಇರುವುದಕ್ಕೂ ಸಹ ನಾವು ಸೇರಿಸ್ಕೊಂಡ್ಬಿಟ್ಟು ನಾವು ಈ ರೀತಿಯಲ್ಲಿ ಮಾಡಿಕೊಂಡ್ರೂ ಸಹ ತುಂಬಾ ಈಸಿ ಆಗುತ್ತೆ. ಅಥವಾ ನಾವು ದಾರ ಹಾಕುವಂಥ ನೋಡಿ, ಈ ರೀತಿಯಲ್ಲಿ ದಾರ ಹಾಕುವಂಥದ್ದು ಏನಿರುತ್ತೆ ಅದು ಮೊಳೆ ಟೈಪು, ಅದಕ್ಕೂ ಸಹ ನಾವು ಹಾಕ್ಕೊಂಡು ಅದನ್ನ ರಿಂಗ್ ಥರ ಏನಿರುತ್ತೋ ಅದನ್ನ ಸೇರಿಸ್ಕೊಂಡು ಆರಾಮಾಗಿ ತಿರ್ಸ್ಕೊಬೋದು. ಇಲ್ಲಾಂದರೆ ದಾರ ಹಾಕೋದು ಸ್ಕ್ರೂ ಇರುತ್ತೆ ನೋಡಿ, ಅದಕ್ಕೂ ಸಹ ಸೇರಿಸ್ಕೊಂಡು ಸೊ ತಿರ್ಸ್ಕೊಬೋದು. ನಾನು ಈ ದಾರ ಹಾಕುವಂಥ ಒಂದು ಮೊಳೆ ಥರ ಇದೆಯಲ್ಲ ಅದಕ್ಕೆ ಹಾಕ್ಕೊಂಡ್ಬಿಟ್ಟು ಸೊ ತಿರ್ಸ್ಕೊಳ್ತೀನಿ. ಬೇಗನೆ ನಾವು ಒಂದು ಡೋರಿ ಅದು ಏನಾಗುತ್ತೆ ಉಲ್ಟಾ ಸೈಡು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇದಂತೂ ಈಸಿ ಮೆಥಡ್ ಅಂತ ಹೇಳ್ಬೋದು. ನಾವೆಲ್ಲ ಮುಂಚೆ ತುಂಬಾ ಟೈಮ್ ವೇಸ್ಟ್ ಆಗ್ತಾಯಿತ್ತು. ಆಮೇಲೆ ಒಂದೊಂದು ಸರಿ ಚ ಬಂದರೆ ಪರವಾಗಿಲ್ಲ, ಬರಲಿಲ್ಲ ಅಂದರೆ ತುಂಬಾ ಅಯ್ಯೋ ಇದ್ರ ಸವಾಸನೆ ಬೇಡ ಅನ್ನುವಷ್ಟು ತಲೆ ಬಿಸಿ ಆಗ್ತಾಯಿತ್ತು. ನೋಡಿ, ಈಗ ಟರ್ನ್ ಆಗಿದೆ, ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿಯಲ್ಲಿ ನಿಧಾನವಾಗಿ ನಾವು ಬಟ್ಟೆಯನ್ನು ಸೊ ಎಳ್ಕೊಂಡ್ರೆ ಅದು ಒಳಗಡೆ ಆರಾಮಾಗಿ ಟರ್ನ್ ಆಗುತ್ತೆ, ಏನು ಕಟ್ಟಾಗೋದು ಆ ಥರ ಎಲ್ಲ ಆಗೋದಿಲ್ಲ. ನಾವು ಬೇಕಾದರೆ ಇದಕ್ಕೂ ಇದಕ್ಕಿಂತನೂ ಸಹ ನಾವು ತೆಳುವಾಗಿ ನಾವು ಡೋರಿಯನ್ನು ಮಾಡ್ಬೋದು, ನಾವು ಇದಕ್ಕಿಂತನೂ ತೆಳುವಾಗಿ ಮಾಡ್ಬೋದು. ಸೊ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಆರಾಮಾಗಿ ಬರುತ್ತೆ. ನಾವು ಸೂಜಿಯನ್ನು ಒಂದು ದಾರದಲ್ಲಿ ಪೋಣಿಸ್ಕೊಂಡ್ಬಿಟ್ಟು ನಾವು ಈ ರೀತಿ ಟರ್ನ್ ಮಾಡ್ಕೊಳ್ಳೋಕೆ ಹೋದಾಗ ಅದು ಒಂದೊಂದು ಸಾರಿ ಬರುತ್ತೆ, ಒಂದೊಂದು ಸಾರಿ ಬರೋದಿಲ್ಲ. ಸೊ ಹಾಗಾಗಿಬಿಟ್ಟು ಸೊ ಇದೊಂದು ಈಸಿ ಮೆಥಡ್. ಆಮೇಲೆ ತುಂಬ ಕಡಿಮೆ ಪ್ರೈಸ್ಗೆ ಸಿಗುತ್ತೆ ಆನ್ಲೈನಲ್ಲಿ, ಎಲ್ಲದರಲ್ಲೂ ಸಹ ಸಿಗುತ್ತೆ. ನಿಮಗೆ ನೀವು ಇಷ್ಟು ದಿವಸ ಯೂಸ್ ಮಾಡ್ತಾಯಿದ್ರೆ ಪರವಾಗಿಲ್ಲ, ಯೂಸ್ ಮಾಡದೇ ಇರುವಂಥವ್ರಿಗೆ ಒಂದು ಎಲ್ಪ್ ಆಗ್ಬೋದು ಅಂತಂದು ಹೇಳ್ಬಿಟ್ಟು ಎಲ್ಲರೂ ಸಹ ಇದನ್ನ ಈಗ ಯೂಸ್ ಮಾಡ್ತಾಯಿದ್ದಾರೆ. ಟೈಲರ್ಸ್ಗಳು ಎಲ್ಲರೂ ಸಹ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ. ನೋಡಿ, ಟರ್ನ್ ಆಯಿತು. ಸೊ ಈ ರೀತಿಯಲ್ಲಿ ಎಳ್ಕೊಂಡ್ಬಿಟ್ರೆ ಆಯ್ತು ಅಷ್ಟೇ ನೋಡಿ. ಆಮೇಲೆ ನಾವು ಅದು ಲಾಕ್ ಇರುತ್ತಲ್ವ, ಅದನ್ನ ಆರಾಮಾಗಿ ತೆಗಿಬೋದು ಅದನ್ನ ನೋಡಿ. ಸೊ ಈ ರೀತಿಯಲ್ಲಿ ಮಾಡಿಕೊಂಡ್ರೆ ಒಂದು ಡೋರಿ ರೆಡಿ ಆಗುತ್ತೆ. ನೀವು ಇನ್ನೂ ಯಾರಾದ್ರೂ ತರಿಸ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸ ತರಿಸ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ ಇದು. ಇನ್ನು ಯಾರಾದರೂ ತರಿಸ್ಕೊಂಡಿಲ್ಲ ಅಂದರೆ ತರಿಸ್ಕೊಳ್ಳಿ ನೋಡಿ. ಸೊ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ನಾವು ಕಡಿಮೆ ಸಮಯದಲ್ಲಿ ಒಂದು ಚೆನ್ನಾಗಿ ಇದನ್ನು ಮಾಡ್ಕೋಬಹುದು ನೋಡಿ. ಈಗ ಇದೇ ರೀತಿಯಾಗಿ ನಾನು ಇನ್ನೊಂದು ಬಟ್ಟೆಗೂ ಸಹ ನಾನು ಮಾಡ್ಕೊಳ್ತೀನಿ, ಸ್ಟಿಚ್ ಮಾಡಿಕೊಂಡು ಸೊ ಟರ್ನ್ ಮಾಡ್ಕೊಳ್ತೀನಿ ನಾನು. ಅದೇ ಸ್ನೇಹಿತರೆ ಹೇಳ್ತಾ ಇದ್ದೆ ನಾನು, ಇನ್ನೂ ಯಾರಾದರೂ ತರಿಸ್ಕೊಂಡಿಲ್ಲ ಅಂದರೆ ತರಿಸ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ ಇದು. ನೋಡಿ, ಈಗ ಎರಡು ಸಹ ರೆಡಿ ಆಯಿತು. ನಾನು ಕ್ಲಾತನ್ನು ಸಹ ಬಟ್ಟೆನ ಮುಂದ್ಗಡೆನೂ ಸಹ ಅಷ್ಟೇ ನೋಡಿ ಈ ರೀತಿಯಲ್ಲಿ ಮಾಡಿದ್ದೀನಿ, ಸಿಂಗಲ್ಲೇ ನಾನು ಮಾಡಿದ್ದೀನಿ ನೋಡಿ. ಸೊ ಈಸಿಯಾಗಿ ನಾವು ಮಾಡ್ಕೋಬಹುದು ಅಂತಂದು ಹೇಳ್ತಾ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಸಹ ಕಮೆಂಟಲ್ಲಿ ತಿಳಿಸಿ, ನನಗೆ ಗೊತ್ತಿರೋವಂಥದ್ದನ್ನ ನಾನು ರಿಪ್ಲೈಯನ್ನು ಮಾಡ್ತೀನಿ ನಾನು. ಹಾಗೆ ನೋಡಿ, ಈಗ ಬ್ಲೌಸ್ ಇದು ಸ್ಟಿಚ್ ಮಾಡಿದ್ದೀನಿ ನಾನು. ಇದಕ್ಕೆ ಒಂದು ಇದನ್ನ ಡೋರಿಯನ್ನು ಅಟ್ಯಾಚ್ ಮಾಡಿಬಿಟ್ಟು ಸೊ ತೋರಿಸ್ತೀನಿ ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು. ತುಂಬ ಚೆನ್ನಾಗೇ ಬರುತ್ತೆ ಸ್ನೇಹಿತರೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.